ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. 3 ದಿನ ಆಯಿತು ನಾನು ಯಾವುದೇ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ, ಸ್ವಲ್ಪ ಬ್ಯುಸಿಯಾಗಿದ್ದೆ. ಹಂಗಾಗಿ ಇವತ್ತು ಬಸ್ಸಲ್ಲಿ ವೀಡಿಯೋನ ಶುರು ಮಾಡಿದ್ದೀನಿ. ಸೊ ಬಸ್ ನೋಡಿದ ತಕ್ಷಣ ಎಲ್ಲಿಗೋ ಹೋಗ್ತಾ ಇದ್ದಾರೆ ಅಂತ ಅಂದ್ಕೊಂಡಿರ್ಬೋದು. ತಮ್ಮಲೆ ನೋಡಿದ ತಕ್ಷಣ ನಿಮ್ಗೆಲ್ರಿಗೂ ಅರ್ಥ ಆಗಿರ್ತಾಗ್ಲೇ ಹೌದು, ಬೆಂಗಳೂರು ಹೋಗ್ತಾ ಇದ್ದೀವಿ. ಸೊ ಈಗ ದಾಬಾಸ್ಪೇಟೆಯಲ್ಲಿ ಒಂದು ಡೇ, ಅಂದರೆ ದಾಬಾಸ್ಪೇಟೆಯಲ್ಲಿ ಒಂದು ನೈಟ್ ಸ್ಟೇ ಆಗ್ತಾ ಇದ್ದೀವಿ ಇಲ್ಲಿ ನನ್ನ ಫ್ರೆಂಡ್ ಮನೆಯಲ್ಲೇ. ಸೊ ಹಂಗಾಗಿ ಇಲ್ಲಿ ವ್ಲಾಗ್ನ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ತುಂಬ ಖುಷಿ ಅವರಿಗೆ ನನ್ನ ವ್ಲಾಗಲ್ಲಿ ಬರೋದು, ಹಾಗಾಗಿ ಅವ್ರದ್ದು ಒಂದು ವ್ಲಾಗ್ ಇರಲಿ ಅಂತ ಹೇಳ್ಬಿಟ್ಟು ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ನಾನು ಮುಂದಿನ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ನಾನು ಬೆಂಗಳೂರಿಗೆ ಮೇಕಪ್ಗೆ ಅಂತಂದು ಹೋಗ್ತಾ ಇರೋದು. ಸೊ ಹಂಗಾಗಿ ಇವಳೇ ನನಗೆ ಮೇಕಪ್ ಮಾಡೋದು. ಅದಕ್ಕೋಸ್ಕರ ಇವ್ರ ಮನೆಯಲ್ಲೇ ಸ್ಟೇ ಆಗಿಬಿಟ್ಟು ಇವತ್ತು ಮತ್ತು ಮಾರ್ನಿಂಗ್ ಒಂದು 4 ಓ ಕ್ಲಾಕ್ ಹಂಗೆ ಮತ್ತೆ ಜರ್ನಿ ಸ್ಟಾರ್ಟ್ ಮಾಡಬೇಕು, ಕೆಂಗೇರಿಗೆ ಹೋಗಬೇಕು ಬೆಂಗಳೂರಲ್ಲಿ. ಸೊ ಹಂಗಾಗಿ ಈಗ ನೈಟು ನಾವು ಬಂದಿದ್ದ ತಕ್ಷಣ ಸಂಜೆ ಒಂದು ಆಗಲೇ ಒಂದು 5:30 6 ಗಂಟೆ ಆಗಿತ್ತು ನಾವು ಬಂದಾಗ. ಅಲ್ಲಿಂದ ಈಗ ಇವ್ರ ಮನೆಗೆ ಬಂದಿದ್ದಾಯಿತು. ಈಗ ಬಂದಿದ್ದ ತಕ್ಷಣ ಅವಳು ಏನೇನು ತಂದಿದ್ಲು ಅದೆಲ್ಲ ತೋರಿಸೋಣ ಅಂತ ಹೇಳ್ಬಿಟ್ಟು ಕೂತಿದ್ಲು. ನಾನು ಅಷ್ಟರಲ್ಲಿ ಸ್ವಲ್ಪ ಅಡುಗೆದೆಲ್ಲ ಮುಗಿಸೋಣ, ಆಮೇಲೆ ಮಾಡೋಣ ಅಂತ ಹೇಳ್ಬಿಟ್ಟು, ಅವರಮ್ಮನೂ ಕೆಲ್ಸಕ್ಕೆ ಹೋಗಿ ಬರುತ್ತೆ, ಹಂಗಾಗಿ ಅವರಮ್ಮ ಅಣ್ಣ ಇಬ್ಬರು ಕೆಲ್ಸಕ್ಕೆ ಹೋಗ್ತಾರೆ. ಇವಳು ಈ ಥರ ಟ್ರೈನಿಂಗ್ ತೊಗೊಂಡಿರೋದು ಮೇಕಪ್ದು. ಹಂಗಾಗಿ ಅದೆಲ್ಲ ಮುಗಿಸಿದಾಳೆ. ಇಲ್ಲಿ ಡೆಮೋ ಕೊಟ್ಬಿಟ್ಟು ಆಮೇಲೆ ಸರ್ಟಿಫಿಕೇಟ್ ಕೊಡ್ತಾರೆ. ಹಾಗಾಗಿ ಆ ಡೇಗೆ ಈ ಫುಲ್ ಪ್ರಿಪ್ರೇಷನ್ ಮಾಡ್ಕೊತಾ ಇರೋದು. ಸೊ ನಾವು ಬಂದಿದ್ದೀವಿ ಅಂತ ಹೇಳ್ಬಿಟ್ಟು ಈ ಥರ ಅಡುಗೆಗಳಿಗೆಲ್ಲ ಸ್ಟಾರ್ಟ್ ಮಾಡಿದರು. ಕಡುಬು ಮಾಡಿದರು, ಅದೇ ಕರ್ಗಡುಬು ಅಂತಾರಲ್ಲ ಅದು. ನಾನು ಬೇಗ ನಮ್ಮ ಕಡೆ ಕಡುಬು ಅಂತೀವಲ್ಲ, ಸೊ ಹಂಗಾಗಿ ಕಡುಬು ಅಂದ್ಬಿಟ್ವಿ ಬೇಗ. ಕರ್ಗಡುಬು ಮಾಡ್ತಾಯಿದ್ದಾರೆ. ಅದರಲ್ಲಿ ಸಂಡಿಗೆ, ಅಕ್ಕಿ ಸಂಡಿಗೆ ಇತ್ತು, ಅದನ್ನು ಕರಿತಾ ಇದ್ಲು. ಮಾತಾಡ್ತಾ ಹಿಂಗೆ ಮಾತಾಡ್ತಾ ಇದ್ವಲ್ಲ, ಸೊ ಹಂಗೆ ನಮ್ಮ ಮನೆಯವ್ರು ಸ್ವಲ್ಪ ವೀಡಿಯೋ ಮಾಡಿಕೊಟ್ರು. ಇದು ಐಫೋನಲ್ಲಿ ಮಾಡಿರೋದು, ನನ್ನ ಫ್ರೆಂಡ್ದು ಐಫೋನು ಹೊಸ್ದಾಗಿ ತಗೊಂಡಿದ್ದಾಳೆ. ನಾನು ಮೊಬೈಲಲ್ಲಿ ಮಾಡೋಕ್ಕೋದ್ರೆ ಬೇಡ, ನನ್ನ ಮೊಬೈಲಲ್ಲಿ ಮಾಡು, ನನ್ನ ಮೊಬೈಲಲ್ಲಿ ವೀಡಿಯೋ ಮಾಡು ಅಂತಂದು ಹೇಳ್ತಾ ಇದ್ಲು. ಹಾಗಾಗಿ ಅದನ್ನು ಸ್ವಲ್ಪ ಅಡುಗೆ ಕೆಲಸ ಅಲ್ಲಿ ಮುಗಿಸಿ ಆಮೇಲೆ ಬಂದು ಮತ್ತೆ ನೆಕ್ಸ್ಟ್ ನೋಡೋಣ ಅಂತ ಹೇಳ್ಬಿಟ್ಟು ಕೂತಿದ್ದೀವಿ. ಇವಳು ನನಗೆ ಏನೇನು ಬೇಕೋ ಮೇಕಪ್ ಸೆಟ್ಟು ಅದೆಲ್ಲ ತೊಗೊಂಡು ಬಂದಿದ್ಲು. ಐಲ್ಯಾಶಸ್ಸಿಂದ ಹಿಡಿದು ಪ್ರತಿಯೊಂದು ಫೌಂಡೇಶನ್, ಕ್ರೀಮ್ಸ್ ಎಲ್ಲ ತಂದಿಟ್ಟಿದ್ಲು. ಬ್ಯಾಂಗಲ್ಸು, ಸ್ಯಾರಿ ಅಂತೂ ಮುಂಚೆನೇ ಕೊಟ್ಟಿದ್ಲು. ನಾನು ಅದನ್ನು ನಿಮಗೆ ತೋರಿಸಿದ್ದೆ ಒಂದು ವೀಡಿಯೋದಲ್ಲಿ. ಸ್ಯಾರಿನ ಈಗ ಸ್ಟಿಚ್ ಮಾಡಿಸ್ಕೊಂಡು ನಾನು ತೊಗೊಂಡು ಬಂದಿದ್ದೀನಿ, ಅದು ವೀಡಿಯೋದಲ್ಲಿ ನೋಡ್ತೀರಾ ನೀವು. ಸೊ ಅದಕ್ಕೋಸ್ಕರ ಈಗ ಜ್ಯುವೆಲರಿ ಅದೆಲ್ಲ ತಂದಿದ್ಲು. ಬಳೆ ಎಲ್ಲ ನನ್ನ ಸೈಜ್ ಕೇಳಿದ್ಲು, ಹೇಳಿದ್ದೆ ನಾನು, ಅದು ಕರೆಕ್ಟಾಗಿ ತಂದಿದ್ಲು. ಅದಕ್ಕೋಸ್ಕರ ಎಲ್ಲ ನೋಡೋಣ ಹಾಕ್ಕೊಂಡು ಅಂತಂದು ಹೇಳ್ಬಿಟ್ಟು ಅವಳೇ ಹೇಳಿದ್ದು, ಫುಲ್ ಒಂದು ಸಾರಿ ನೋಡಕ್ಕ ನೀನು, ನಿನಗೆ ಸೆಟ್ ಆಗುತ್ತೋ ಇಲ್ಲೋ, ಮತ್ತೇನಾದರೂ ಇದಿದ್ದರೆ ಗೊತ್ತಾಗುತ್ತೆ ಈಗಲೇ ಅಂತ ಅಂದ್ಲು. ಹಂಗಾಗಿ ಅವಳು ತಂದಿರೋದೆಲ್ಲ ಕಾಸ್ಟ್ ಹೇಳ್ತಾಯಿದ್ಲು, ತುಂಬ ಕಾಸ್ಟ್. ನಿಜವಾಗ್ಲೂ ಮೇಕಪ್ ಕಲಿಬೋದು, ಆದರೆ ಅದು ಪ್ರಾಡಕ್ಟ್ಸ್ ತಗೊಳ್ಳೋದಿದೆಯಲ್ಲ ಅದು ತುಂಬ ಕಾಸ್ಟ್ಲಿ ಆಗುತ್ತೆ, ತುಂಬ ಕಷ್ಟ ಅದೆಲ್ಲ ತಗೊಳ್ಳೋದು. ಸೊ ಅವಳು ಎಲ್ಲ ಈಗ ಒಂದು 30,000 ತೊಗೊಂಡಿದ್ದೀನಕ್ಕ, ಇನ್ನೂ ಒಂದು 30-40 ಸಾವಿರ ತೊಗೋಬೇಕು ಅಂತಂದು ಹೇಳಿದ್ಲು. ಸೊ ಅಷ್ಟೊಂದು ಕಾಸ್ಟ್ ಇರುತ್ತೆ ಎಲ್ಲ ಪ್ರಾಡಕ್ಟ್ಸು ತಗೊಳ್ಳೋದು. ಅದು ಎಲ್ಲ ನನಗೆ ತೋರಿಸ್ತಾ ಇದ್ಲು, ಫೌಂಡೇಶನ್ಸ್ದು, ಕ್ರೀಮ್ಸ್ದು ಪ್ರತಿಯೊಂದು ಆ ಥರ ತೊಗೊಂಡು ಇಟ್ಕೋಬೇಕು ಮೇಕಪ್ ಮಾಡೋರು. ಸೊ ಹಂಗಾಗಿ ಪ್ರತಿಯೊಂದು ಐಟಮ್ಸು ಎಲ್ಲ ಬೆಂಗಳೂರಲ್ಲೇ ತೊಗೊಂಡು ಬಂದಿದ್ದಾಳೆ. ಇಲ್ಲಿ ಅಂದರೆ ದಾಬಸ್ಪೇಟೆಯಲ್ಲಿ ಅವ್ರ ಅಮ್ಮನೂ ಅವ್ರ ಅಣ್ಣ ಕೆಲ್ಸಕ್ಕೆ ಹೋಗ್ತಾರೆ ಇಲ್ಲಿ. ಇವಳು ಅಲ್ಲಿ PGಲಿ ಇದ್ಕೊಂಡು ಇದು ಮೇಕಪ್ದು ಕಲಿಯೋಕ್ಕೆ ಅಂತ ಹೋಗಿರೋದು. ಅದೇ ದೀಪಿಕಾ ಮೇಡಮ್ ಅಂತಾರಲ್ಲ, ಸೊ ಬೆಂಗಳೂರಲ್ಲಿ ಅವ್ರ ಹತ್ರನೇ ಇದೆಲ್ಲ ಟ್ರೈನಿಂಗ್ ತೊಗೊಂಡಿರೋದು ಇವಳು, ತುಂಬ ಚೆನ್ನಾಗಿ ತೊಗೊಂಡಿದ್ದಾಳೆ. ಸೊ ಹಂಗಾಗಿ ಇವತ್ತು ನನ್ನ ನಾಳೆ ದಿನ ರಿವ್ಯೂ ಮಾಡ್ತಾಳೆ ನನಗೆ ಮೇಕಪ್ ಮಾಡಿಬಿಟ್ಟು. ಸೊ ಆ ವಿಡಿಯೋನ ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ. ಈಗ ಅದನ್ನೆಲ್ಲ ಒಂದೊಂದಾಗಿ ನಾನು ಇಯರಿಂಗ್ಸು ಮತ್ತು ಫಿಂಗರಿಂಗು ಎಲ್ಲ ತಂದಿದ್ಲು, ಮತ್ತು ನೋಸ್ ಪಿನ್ನು ಎಲ್ಲ ಇತ್ತು. ಅದನ್ನು ಒಂದೊಂದಾಗಿ ಟ್ರೈ ಮಾಡು ಅಂತಂದು ಹೇಳಿದ್ಲು. ನಾನು ಮಾಡ್ತಾಯಿದ್ದೀನಿ. ಆ ಕಡೆ ತುಂಬ ಚೆನ್ನಾಗಿ ನಮ್ಮ ಪಾವಗಡನೇ ಎಲ್ಲ ಇವ್ರದ್ದು ತುಂಬ ಚೆನ್ನಾಗಿ ಮಾತಾಡ್ತಾಯಿದ್ರು. ಎಲ್ಲರೂ ಮಾತಾಡ್ತಾ ಒಟ್ಟಿಗೆ ಕುತ್ಕೊಂಡು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಹಾಗೆ ಇವರು ತುಂಬ ಚೆನ್ನಾಗಿ ಇಷ್ಟಪಡ್ತಾವ್ರೆ ಮೇಯ್ನಾಗಿ. ಸೊ ನಮ್ಮ ಮನೆಗೆ ಬಂದಿದ್ದೀರಾ ಅಕ್ಕ, ನಮ್ಮ ಜೊತೆ ಮಾತಾಡ್ಕೊಂಡು ಖುಷಿಯಾಗಿರ್ರಿ, ನಮ್ಮ ಮನೆಯಲ್ಲಿ ಒಂದಿನ ಸ್ಟೇ ಮಾಡಿ ಅಂತಂದು ಹೇಳಿದರು. ಸೊ ಹಂಗಾಗಿ ಒಂದಿನ ಮುಂಚೆನೇ ಬಂದಿದ್ದಾಯಿತು. ಯಾಕಂದರೆ ಮಾರ್ನಿಂಗ್ ಒಂದು 6 o'clockಗೆಲ್ಲ ಅಲ್ಲಿ ಇರಬೇಕಂತೆ ನಾವು ಸ್ಪಾಟಲ್ಲಿ. ಅದಕ್ಕೋಸ್ಕರ ನಾವು ಹಿಂದಿನ ದಿನವೇ ಬಂದುಬಿಟ್ಟು ಈ ಥರ ಸ್ಟೇ ಆಗಿ ಮತ್ತು 4 ಗಂಟೆ ಹಂಗೆ ಬಿಡ್ಬೋದು. ಇಲ್ಲಿಂದ ಇಲ್ಲಿಗೆ ಹತ್ರ ಆಗುತ್ತೆ. ಮತ್ತು ನಾವು ಪಾವಗಡದಿಂದ ಬರಬೇಕಂದ್ರೆ ತುಂಬ ದೂರ ಆಗುತ್ತೆ ಮತ್ತು ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಈ ಥರ ಐಡಿಯಾ ಮಾಡಿದ್ದು. ಸೊ ನಾನಿನ್ನು ಬೆಂಗಳೂರಲ್ಲೇ ಹೋಗ್ಬಿಟ್ಟು ಸ್ಟೇ ಆಗಿ ಆಮೇಲೆ ಅಲ್ಲಿಂದ ಅಲ್ಲೇ ಹತ್ರ ಆಗುತ್ತಲ್ಲ ಅಂತಂದು ಐಡಿಯಾ ಮಾಡಿದ್ವಿ. ಸೊ ಆದರೆ ಇವ್ರ ರಿಲೇಷನ್ ಆ ಕಡೆ ಯಾರೂ ಇಲ್ಲ. ಹಾಗಾಗಿ ಇನ್ನು ನಾವು ಸಪ್ರೇಟಾಗಿ ಹೋಗ್ಬೇಕಂದ್ರೆ ರೂಮ್ಸ್ ಅವೆಲ್ಲ ಮಾಡಬೇಕಲ್ಲ, ಹಾಗಾಗಿ ತುಂಬ ಕಾಸ್ಟ್ ಆಗುತ್ತೆ ಎಲ್ಲ ಅಂತಂದು ಹೇಳ್ಬಿಟ್ಟು ಇವ್ರ ಮನೆಯಲ್ಲೇ ದಾಬಸ್ಪೇಟೆಯಲ್ಲೇ ಇದ್ಕೊಂಡು ಆಮೇಲೆ ಹೋಗೋಣ ಅಂತಂದು ಹೇಳ್ಬಿಟ್ಟು ಬಂದಿದ್ದು. ಸೊ ಇವರು ಎಲ್ಲ ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇರ್ತಾರಲ್ಲ, ಹಂಗಾಗಿ ನೋಡ್ತಾಯಿದ್ರು ಕುತ್ಕೊಂಡು ನೋಡೋಣ ಅಂತ ಹೇಳ್ಬಿಟ್ಟು ನಾವು ಸಂಡಿಗೆ ಮಾತ್ರ ಕರೆದಿಟ್ಟು ಬಂದ್ವಿ. ಇನ್ನೂ ಕಡುಬು ಅದೆಲ್ಲ ಮಾಡಬೇಕು. ಆಂಟಿ ಮಾಡ್ತಾಯಿದ್ದಾರೆ ನೋಡ್ರಿ, ಅವರಮ್ಮ, ನನ್ನ ಫ್ರೆಂಡ್ ಅವರಮ್ಮ, ಅವರು ಮಾಡ್ತಾಯಿದ್ದಾರೆ. ಅವ್ರು ಮಾಡಲಿ ಅಂತ ಹೇಳ್ಬಿಟ್ಟು ನಾನು ಈ ಕಡೆ ಎಲ್ಲ ನೀಟಾಗಿ ಜಡೆ ಕುಚ್ಚಿಂದ ಹಿಡಿದು ಪ್ರತಿಯೊಂದು ಜ್ಯುವೆಲರಿ ಎಲ್ಲ ತೋರಿಸ್ತೀನಿ ನೋಡಿ. ಹಾಕ್ಕೊಂಡು ಹಾಕ್ಕೊಂಡು ಆ ಥರ ಬಿಚ್ಚಿ ಬಿಚ್ಚಿ ತೋರಿಸ್ತಾ ನೋಡಿ ಇಡ್ತಾ ಇದ್ದೆ. ಅವಳೇ ಹೇಳಿದ್ದು ಎಲ್ಲ ವೇರ್ ಮಾಡೋಕೆ ಹೆಂಗೆ ಕಾಣಿಸ್ತಾ ನೋಡೋಣ ಅಂತಂದು ಹೇಳಿದ್ಲು. ಹಂಗಾಗಿ ಎಲ್ಲ ಚಿಕ್ಕಪೇಟೆಯಲ್ಲಿ ತೊಗೊಂಡು ಬಂದಿದ್ದಾಳೆ ಹೋಗಿ, ಅವಳು ಒಬ್ಬಳೇ. ಸೊ 18 ಇಯರ್ಸು, ತುಂಬ ಟ್ಯಾಲೆಂಟ್ ಇದೆ 18 ಇಯರ್ಸ್ಗೆ. ತುಂಬ ಚೆನ್ನಾಗಿ ಎಲ್ಲ ಒಳ್ಳೆಯದೇ ಸೆಲೆಕ್ಟ್ ಮಾಡಿದ್ಲು ಎಲ್ಲನೂ. ನೋಡಿರಿ, ಪ್ರತಿಯೊಂದು ಹೇರ್ ಪ್ರಾಡಕ್ಟಿಂದ ಹಿಡಿದು ಈ ಥರ ಮಿಷನ್ಸ್ ಎಲ್ಲ ತೊಗೊಂಡಿದ್ದಾಳೆ. ತುಂಬ ಕಾಸ್ಟ್ ಅಂತೆ ಇವೆಲ್ಲನೂ. ನನಗೆ ಗೊತ್ತಿಲ್ಲ ಮೇಕಪ್ ಇವು ಐಟಮ್ಸ್ ಬಗ್ಗೆ, ನನಗೆ ಆ ಥರ ಏನೂ ಐಡಿಯಾ ಇಲ್ಲ. ಸೊ ಅವಳು ತೊಗೊಂಡು ಬಂದಿರೋದು ನನಗೆ ತೋರಿಸ್ತಾ ಇದ್ಲು ಎಲ್ಲನೂ, ಅದಕ್ಕೋಸ್ಕರ ನೋಡ್ತಾ ಇದ್ದೆ ಅಷ್ಟೇ. ನೋಡಿರಿ, ಸೊಂಟದ ಪಟ್ಟಿ, ಈ ಕಡೆ ಜುಮ್ಕಿ ಮತ್ತು ಸರ ಎಲ್ಲನೂ ತಂದಿದ್ಲು. ಲಾಂಗ್ ಸರದಿಂದ ಹಿಡಿದು ಚಿಕ್ಕದ ನೆಕ್ಲೆಸು ಆ ಥರ ತುಂಬ ಚೆನ್ನಾಗಿರುತ್ತೆ. ಅದು ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಸೊ ನೋಸ್ ಪಿನ್ನು ನೋಡಿರಿ, ಫಿಂಗರ್ ರಿಂಗು ಎಲ್ಲನೂ ಅದಕ್ಕೆ ಮ್ಯಾಚ್ ಆಗುವಂಥದ್ದೇ ತೊಗೊಂಡು ಬಂದಿದ್ಲು. ಇದನ್ನು ಈಗ ಒಂದೊಂದಾಗಿ ಬ್ಯಾಗ್ಗೆ ಮುಂಚೆನೇ ನೈಟೇ ಪ್ಯಾಕ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇರೋದು ನೋಡಿ ಆ ಥರ ಪ್ರಾಡಕ್ಟ್ಸು. ಯಾಕಂದರೆ ಬೆಳಿಗ್ಗೆ ನಾವು 4 ಗಂಟೆಗೆ ಹೋಗ್ಬೇಕಂದ್ರೆ ಅಷ್ಟರಲ್ಲಿ ಎದ್ಬಿಟ್ಟು ನಾವು ಸ್ನಾನ ಎಲ್ಲ ಮಾಡ್ಕೊಂಡು ರೆಡಿಯಾಗಿ ನಾವು 4 ಗಂಟೆಗೆ ರೆಡಿ ಆಗಬೇಕು. ಹಾಗಾಗಿ ನೈಟೇ ಒಂದು ಬ್ಯಾಗ್ ಎಲ್ಲ ಪ್ಯಾಕ್ ಮಾಡೋಣ ಅಕ್ಕ ಅಂತ ಹೇಳ್ಬಿಟ್ಟು ಒಂದೊಂದಾಗಿ ಎಲ್ಲ ಜೋಡಿಸ್ತಾ ಇದ್ಲು. ಸೊ ಈ ಥರ ನೋಡಿರಿ, ಅವ್ರಿಗೆಲ್ಲ ಟ್ರೈನಿಂಗ್ ಕೊಟ್ಟಿರ್ತಾರೆ, ಏನೇನು ಬೇಕು ಏನು ಅಂತಂದು ಅವ್ರಿಗೆ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಎಲ್ಲ ನೀಟಾಗೆಲ್ಲ ಜೋಡಿಸ್ತಾ ಇದ್ಲಲ್ಲ. ಅಷ್ಟರಲ್ಲಿ ಅವರು ಬ್ರದರ್ ಅಂದರೆ ಹುಡುಗಿ ಅವರಣ್ಣ ಆ ಕಡೆ ಎಲ್ಲ ಜಿಮ್ಗೆಲ್ಲ ಹೋಗಿ ಬರ್ತೀವಿ ಅಂತ ಹೋದರು. ಸೊ ನಾವು ಪಕ್ಕದ ಮನೆಯವರೆಲ್ಲ ಇವರು ನಮ್ಮ ಫಾಲೋವರ್ಸ್ ಅಂತೆ, ಅವರು ಬಂದು ಮಾತಾಡ್ಸಿದ್ರು, ತುಂಬ ಖುಷಿ ಅನ್ನಿಸ್ತು. ಸೊ ನೋಡಿ, ದಾಬಸ್ಪೇಟೆಯಲ್ಲೂ ನನ್ನ ವೀಡಿಯೋಸ್ ಎಲ್ಲ ನೋಡ್ತಾರಲ್ಲ, ಅದಕ್ಕೆ ಖುಷಿ ಆಯಿತು ನನಗೂ.
ಸುತ್ತಮುತ್ತ ಎಲ್ಲ ಎಲ್ಲಿ ಹೋದ್ರೂ ಐಡೆಂಟಿಫೈ ಮಾಡಿ ಮಾತಾಡಿಸ್ತಾರಲ್ಲ, ಅದು ಒಂಥರ ಮನ್ಸಿಗೆ ಒಂಥರ ಖುಷಿ ಅನಿಸುತ್ತೆ. ಅವ್ರ ಮಾತೇ ನಮಗೆ ಖುಷಿ. ಸೊ ಹಂಗೆ ಮತ್ತು ಹೊರಗಡೆ ನೋಡಿರಿ, ಆಗಲೇ ಟೈಮ್ ಬಂದು ಒಂದು ಸಂಜೆ ಒಂದು 6:45 7 ಗಂಟೆ ಆಗಿತ್ತು. ಈಗ ನೋಡಿರಿ ಎಷ್ಟು ಚೆನ್ನಾಗಿದೆ ವೆದರು. ಮಳೆ ಬರೋ ಥರ ಇತ್ತು, ಮಳೆನೂ ಬಂತು ನೈಟು. ಈಗ ಸ್ವಲ್ಪ ಆ ಥರ ಇತ್ತು ಮೋಡದ ಥರ. ಅದಕ್ಕೆ ನಮ್ಮ ಮನೆಯವರು ಅದೊಂದು ಕ್ಲಿಪ್ನ ನಿಮಗೆ ತೋರಿಸಿದ್ದಾರೆ ಹೊರಗಡೆದು. ಸೊ ಈಗ ಒಂದೊಂದಾಗಿ ಎಲ್ಲ ಜೋಡಿಸ್ತಾ ಎತ್ತಿಡ್ತಾ ಇದ್ದೀವಿ. ಈ ಕಡೆ ಇವರಮ್ಮ ಕಡುಬು ಮಾಡ್ತಾಯಿದ್ರು. ಅದಕ್ಕೋಸ್ಕರ ನಮ್ಮ ಕಡೆ ಯಾರಾದರೂ ರಿಲೇಷನ್ಸ್ ಬರ್ತಾರೆ ಅಂದರೆ ಮಾಡೋದೇ ಸ್ವೀಟ್ ಅಡುಗೆ ಇದು ಕಡುಬು, ಇಲ್ಲ ಒಬ್ಬಟ್ಟು. ಜಾಸ್ತಿ ಕಡುಬೆ ಮಾಡೋದು, ಒಬ್ಬಟ್ಟು ಕಡಿಮೆನೇ ಮಾಡೋದು. ಸೊ ಹಂಗಾಗಿ ಅದನ್ನು ಮಾಡ್ತಾಯಿದ್ರು. ಈಗ ನಮಗೆ ಅಂತ ಅಡುಗೆಗಳೆಲ್ಲ ಮಾಡ್ತಾಯಿದ್ದಾರೆ. ಬಂದಿದ ತಕ್ಷಣ ಕಾಫಿನೂ ಕುಡಿದು ಇವ್ರ ಜೊತೆ ಸ್ವಲ್ಪ ಮಾತಾಡ್ತಾ ಆರಾಮಾಗಿ ಕೂತಿದ್ದು ಆಯಿತು. ಹಾಗೆ ಫೋಟೋಸು ಅವೆಲ್ಲ ತೋರಿಸು ಅಂತಂದು ಹೇಳಿದ್ರಲ್ಲ ಇವರು, ನನ್ನ ನಂಬರ್ ಸೇವ್ ಮಾಡು ನಿನ್ನ ಮೊಬೈಲಲ್ಲಿ ಅಂತಂದೆಲ್ಲ ಹೇಳ್ತಾಯಿದ್ರು. ಸೊ ಅದಕ್ಕೆ ಮಾಡಿಕೊಟ್ಟೆ. ತುಂಬ ಚೆನ್ನಾಗಿ ಮಾತಾಡಿದ್ರು ನನ್ನ ಜೊತೆ, ತುಂಬ ಖುಷಿ ಅನ್ನಿಸ್ತು. ಊರ ಕಡೆದು ಎಲ್ಲ ಕೇಳ್ಕೊಂಡ್ರು ಅವರು, ನಮ್ಮ ಪಾವಗಡ ಸೈಡದೆಲ್ಲ ಮಾತಾಡ್ಕೊಂಡು ಊರಿನ ಕಡೆ ಕತೆಗಳೆಲ್ಲ ಮಾತಾಡ್ತಾ ಈಗ ಅಡುಗೆನೂ ಎಲ್ಲ ಮಾಡಿದ್ದಾಯಿತು. ಈಗ ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋಣ ಅಂತ ಹೇಳ್ಬಿಟ್ಟು ನಮಗೋಸ್ಕರ ಕಡುಬು, ಚಿತ್ರಾನ್ನ, ಅನ್ನ, ಸಾರು, ಪಾಯಸ ಎಲ್ಲ ಮಾಡಿದರು. ತುಂಬ ಚೆನ್ನಾಗಿತ್ತು. ತುಪ್ಪನೂ ಹಾಲು ಕಾಯಿಸಿದ್ರು. ಕಡುಬಿಗೆ ಹೆಂಗೆ ಅಂದರೆ ಹಾಲು ತುಪ್ಪ ಹಾಕ್ಕೊಂಡು ತಿಂದರೆ ಸೂಪರ್ ಟೇಸ್ಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನನಗೆ ಅಷ್ಟೇ ಬರೀ ಕಡುಬು ತಿನ್ನೋದಂದರೆ ಇಷ್ಟ ಆಗಲ್ಲ, ಈ ಥರ ಹಾಲು ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಕಾಮಿಡಿ ಮಾಡ್ತಾಯಿದ್ರು ಆಂಟಿ, ಹಾಗಾಗಿ ಫುಲ್ಲು ನಗು ಬರ್ತಾಯಿತ್ತು, ಎಲ್ಲರೂ ನಗ್ತಾ ತುಂಬ ಖುಷಿಯಾಗಿ ಎಲ್ಲರೂ ಊಟ ಮಾಡ್ತಾಯಿದ್ವಿ. ಹಾಗೆ ಈ ಹುಡುಗ ನಮ್ಮ ಫ್ರೆಂಡ್ ಅವರ ಅಣ್ಣ ಏನು ತಿನ್ನಲ್ಲ, ಸ್ವಲ್ಪ ಚಿತ್ರಾನ್ನ ಮಾತ್ರ, ಸ್ವಲ್ಪ ಅನ್ನ ಸಾಂಬಾರು ತಿಂದರು, ಸ್ವೀಟ್ ಏನು ತಿನ್ನಲ್ವಂತೆ ಇವರು. ನಮಗಾಗಿ ಮಾಡಿದ್ದಾರೆ. ಆ ಕಡೆ ನನ್ನ ಫ್ರೆಂಡು ತಿನ್ನಲಿಲ್ಲ, ಅವ್ರ ಅಮ್ಮನೂ ಒಂದೇ ಒಂದು ತಿಂದರು ಅಷ್ಟೇ. ನನಗೂ ನಮ್ಮ ಮನೆಯವ್ರಿಗೆ ಅಂತಂದೇ ಅಡುಗೆ ಮಾಡಿದ್ದಾರೆ. ಸೊ ನಾನು ಹೇಳ್ದೆ ನಮ್ಮಿಬ್ಬರಿಗೆ ಏನಕ್ಕೆ ರಿಸ್ಕ್ ತಗೊಂಡು ಮಾಡೋಕ್ಕೆ ಹೋದ್ರಿ, ಅವರು ಕೆಲ್ಸಕ್ಕೆ ಹೋಗ್ತಾರೆ ಪಾಪ, ಕೆಲ್ಸಕ್ಕೆ ಹೋಗಿ ಬಂದು ಈ ಥರ ಮಾಡಿಟ್ರು ನಮ್ಗೆ ಅಡುಗೆನ. ಸೊ ಏನಕ್ಕೆ ರಿಸ್ಕ್ ತಗೊಳಕ್ಕೆ ಹೋದ್ರಿ ಅಂದರೆ, ನೀವೇನು ಡೈಲಿ ಬರ್ತೀರಾ, ಇವತ್ತೊಂದು ದಿನ ಬಂದಿದ್ದೀರಾ ನಮ್ಮ ಮನೆಗೆ ಅಂತಂದು ಹೇಳಿದ್ರು ಇವ ಆಂಟಿ. ಹಾಗೆ ಊಟ ಎಲ್ಲ ಮುಗಿಸಿ ತುಂಬ ಹೊತ್ತು ಮಾತಾಡಿದ್ವಿ ಕುತ್ಕೊಂಡು. ಮಾತಾಡಿದಾದಮೇಲೆ ಮಲಗಿ ಈಗ 4 ಗಂಟೆಗೆ ಎದ್ದಿದ್ದೀನಿ. ಇದು 4 ಗಂಟೆಗೆ ಸ್ವಲ್ಪ ವೀಡಿಯೋ ಮಾಡಿರೋದು. 4 ಗಂಟೆಗೆ ಎದ್ದೀಗ ಸ್ನಾನಕ್ಕೆ ಹೋಗೋಕ್ಕೆ ಅಂತ ರೆಡಿ ಆಗ್ತಾಯಿದ್ದೀನಿ. ಸ್ನಾನ ಮುಗಿಸ್ಬಿಟ್ಟು ಮತ್ತೆ ನಾವು ಜರ್ನಿ ಸ್ಟಾರ್ಟ್ ಮಾಡಬೇಕು. ಇಲ್ಲಿಂದ ಇನ್ನು ಮೆಟ್ರೋಗೆ ಹೋಗಬೇಕು, ದಾಸರಳ್ಳಿಗೆ ಹೋಗಬೇಕು ಅನಿಸುತ್ತೆ. ಅಲ್ಲಿಂದ ಮತ್ತೆ ಮೆಜೆಸ್ಟಿಕ್ಕು, ಮೆಜೆಸ್ಟಿಕ್ಕಿಂದ ಆ ಕಡೆ ಕೆಂಗೇರಿ ಆ ಕಡೆ ಎಲ್ಲ ಹೋಗಬೇಕು. ಸೊ ಹಂಗಾಗಿ ಈಗ ನೋಡಿರಿ, ದಾಸರಳ್ಳಿ ಹತ್ರ ದಾಸರಳ್ಳಿ ಹತ್ರ ಮೆಟ್ರೋ ಸ್ಟೇಷನ್ ಹತ್ರ ಬಂದಿದ್ದೀವಿ. ಈಗ ಹೊರಗಡೆ ಇದು, ಒಳಗಡೆ ಎಲ್ಲ ಕ್ಯಾಮ್ರಾ ಅಲೋ ಇಲ್ವಲ್ಲ, ಹಂಗಾಗಿ ಇಲ್ಲಿಗೆ ಸ್ಟಾಪ್ ಮಾಡಿದ್ದೀನಿ ವೀಡಿಯೋನ. ಸೊ ಅದಕ್ಕೆ ಈಗ ಇಲ್ಲಿಂದ ಇನ್ನು ಹೊರಡಬೇಕು. ಹೊರಟು ಅಲ್ಲೋಗಿ ಮೇಕಪ್ದು ಅದೆಲ್ಲ ನಿಮಗೆ ಮುಂದಿನ ವೀಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ನಾವು ಗೊತ್ತಿಲ್ಲದೆ ಸ್ವಲ್ಪ ಸ್ಟೇಷನ್ ಒಳಗಡೆ ಸ್ವಲ್ಪ ವೀಡಿಯೋ ಮಾಡ್ಕೊಳಕ್ಕೆ ಹೋದ್ವಿ. ಅವರು ಇಲ್ಲ ಅಲೋ ಇಲ್ಲ ಕ್ಯಾಮ್ರಾ, ವೀಡಿಯೋ ಡಿಲೀಟ್ ಮಾಡಿ ಅಂತಂದು ಹೇಳಿದ್ರು. ಸೊ ಹಂಗಾಗಿ ಅದು ವೀಡಿಯೋ ಸ್ವಲ್ಪ ಮಾಡ್ಕೊಂಡಿದ್ವಿ, ಅದನ್ನು ಡಿಲೀಟ್ ಮಾಡಿದ್ದಾಯಿತು. ಈಗ ನೋಡಿ ಕೆಂಗೇರಿ ಇದು ಮೆಟ್ರೋ ಸ್ಟೇಷನ್ನಿಂದ ಹೊರಗಡೆ ಬಂದಿದ್ದೀವಿ. ಸೊ ಇಲ್ಲಿ ಆಟೋಗೆ ಲೊಕೇಶನ್ ಹೇಳ್ಬಿಟ್ಟು ತೋರಿಸ್ತಾ ಇದ್ವಿ, ಹಿಂಗೆ ಕರ್ಕೊಂಡೋಗಿ ಅಂತಂದು ಹೇಳ್ಬಿಟ್ಟು. ಅವಳು ವಿಚಾರಿಸ್ಕೊಂಡು ಬರ್ತೀನಿ ಅಂತಂದು ಹೋಗಿದ್ಲು. ಹಾಗಾಗಿ ಕರೆದ್ಲು, ಇನ್ನೇನು ಅವ್ರಿಗೆಲ್ಲ ಹೇಳಿದ್ದೀನಿ ಬನ್ನಿ ಅಂತ. ಈಗ ಹೋಗ್ಬಿಟ್ಟು ಸ್ವಲ್ಪ ಮಾತಾಡಿ ಅವ್ರ ಜೊತೆ, ಆಟೋದವ್ರ ಜೊತೆ ಈಗ ಹೋಗ್ಬೇಕು ಆಟೋದಲ್ಲಿ.
ನಿಜ ಎಷ್ಟು ದೂರ ಜರ್ನಿ ಅನ್ನಿಸ್ಬಿಡ್ತು. ನಮ್ಮ ಮೇನು ಒಂದು 5:30 ಆಯಿತು ನಾವು ಮನೆ ಬಿಡೋಷ್ಟರಲ್ಲಿ. ಆವಾಗಿಂದ ಎಷ್ಟು ದೂರ ಬಂದಂಗಾಯಿತು ಅನ್ನಿಸ್ತು. ಅಷ್ಟು ಇದು ಟ್ರಾಫಿಕ್ ಇಲ್ಲ ಅಂದ್ರೂ ಹಂಗೆ ಅನ್ನಿಸ್ತೀನಿ, ಟ್ರಾಫಿಕಲ್ಲಿ ಬಂದಿದ್ದರೆ ಫುಲ್ ಸುಸ್ತಾಗಿರೋದು. ಸೊ ಇಲ್ಲಿಂದ ಈಗ ನಾವು ಮೇಕಪ್ ಸ್ಪಾಟ್ಗೆ ಹೋಗಿದ್ದೀವಿ ಕೆಂಗೇರಿಯಲ್ಲಿ. ಇಲ್ಲಿ ಆಟೋ ಹತ್ಕೊಂಡು ಎಲ್ಲರೂ ಬಂದಿದ್ದಾಯಿತು. ಇಲ್ಲಿ ನೋಡ್ರಿ, ಆಗಲೇ ನಾವು ಬರೋಷ್ಟರಲ್ಲಿ ಎಲ್ಲ ಸ್ಟಾರ್ಟ್ ಮಾಡಿದ್ರು ಮೇಕಪ್ ಎಲ್ಲನೂ. ಸೊ ನಾನು ಮುಂದಿನ ವೀಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ, ನಾವು ಯಾವ ಥರ ರೆಡಿಯಾಗಿದ್ದೆ, ನನಗೆ ಯಾವ ಥರ ಮೇಕಪ್ ಮಾಡಿದರು ಅಂತಂದು ಎಲ್ಲ ಶೇರ್ ಮಾಡ್ಕೊತೀನಿ. ಈ ವಿಡಿಯೋನ ಇಲ್ಲಿ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹಾಗೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇದೇ ಥರ ನನ್ನ ಲೈಫ್ ಸ್ಟೈಲ್ ವೀಡಿಯೋಸು, ನಮ್ಮ ಹಳ್ಳಿ ವೀಡಿಯೋಸು ಎಲ್ಲ ಶೇರ್ ಮಾಡ್ಕೊತಾ ಇರ್ತೀನಿ ನನ್ನ ವ್ಲಾಗ್ಸಲ್ಲಿ. ಆದಷ್ಟು ನಿಮ್ಮ ಕಡೆಯಿಂದ ನನಗೆ ಸಪೋರ್ಟ್ ಬೇಕು. ಹಾಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ. ನನಗೆ ಏನಾದರೂ ನಿಮಗೆ ಹೊಸ ಇಂಟ್ರೆಸ್ಟೆಡ್ ಈ ಥರ ವಿಷಯ ಇದ್ದರೆ ನನಗೂ ತಿಳಿಸಿದ್ರೆ ನನಗೂ ಅರ್ಥ ಆಗುತ್ತೆ, ನಾನು ತಿಳ್ಕೊತೀನಿ ಅಂತ ಹೇಳ್ತಾ ಇದ್ದೀನಿ. ಯಾವ ಥರ ಅನ್ನಿಸ್ತು ಈ ವಿಡಿಯೋ ಮತ್ತು ಯಾವ ಥರ ಇತ್ತು ಈ ವಿಡಿಯೋ ಅನ್ನೋದು ನನಗೆ ತಿಳಿಸೋದು ಮಾತ್ರ ಮರಿಬೇಡಿ. ಕಾಮೆಂಟ್ ಸೆಕ್ಷನಲ್ಲಿ ತಪ್ಪದೇ ಕಾಮೆಂಟ್ ಮಾಡಿ, ನಾನು ನಿಮ್ಮ ಕಾಮೆಂಟ್ಸ್ಗೆಲ್ಲ ರಿಪ್ಲೈ ಮಾಡ್ತೀನಿ. ಓಕೆ, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ನಾಳೆ ಮುಂದಿನ ವಿಡಿಯೋದಲ್ಲಿ. Thank you for watching. Bye ಎಲ್ರಿಗೂ.